ಎಲ್ಲಾ ತರಹದ ಸರ್ಪದೋಷಗಳಿಗೆ ಮುಕ್ತಿ ಕೊಡುವ ಕ್ಷೇತ್ರವೆಂದರೆ ಅದುವೇ ನಮ್ಮ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ. ಇಲ್ಲಿಗೆ ಬಂದರೆ ತಪ್ಪದೇ ನೋಡಲೇಬೇಕಾದ ಸ್ಥಳಗಳೆಂದರೆ ಪವಿತ್ರ ನದಿ ಕುಮಾರಧಾರ, ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇಗುಲ ಮತ್ತು 5000 ವರ್ಷಗಳ ಇತಿಹಾಸವಿರುವ ಶ್ರೀ ಆದಿಸುಬ್ರಹ್ಮಣ್ಯ ದೇಗುಲ, ವಾಸುಕಿ ಸರ್ಪವು ಶಿವನ ಕುರಿತು ತಪಸ್ಸು ಮಾಡಿದ ಗುಹೆ, ಅಭಯ ಗಣಪತಿ ದೇವಸ್ಥಾನ ಹಾಗೂ ವನದುರ್ಗಾದೇವಿ ದೇಗುಲ ದರ್ಶನ ಮಾಡಲೇಬೇಕು. ಕುಕ್ಕೆಗೆ ಬಂದರೆ ನಿಮ್ಮ ಜನ್ಮ ಜನ್ಮಾಂತರದ ದೋಷಗಳಿಂದ ತಪ್ಪದೇ ಮುಕ್ತಿ ಹೊಂದುವಿರಿ. ಸ್ನೇಹಿತರೆ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಕುಕ್ಕೆ ಸುಬ್ರಹ್ಮಣ್ಯದ ಸಂಪೂರ್ಣ ಮಾಹಿತಿ ಕೊಡುತ್ತೇವೆ. ಎಲ್ಲರಿಗೂ ಪ್ರಣಾಮಗಳು. ನಮ್ಮ ಸಂಸ್ಕಾರವಾಣಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾವು ಈಗ ಸುಪ್ರಸಿದ್ಧ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ಕೆಎಸ್ಆರ್ಟಿಸಿ ಬಸ್ ಸ್ಟಾಪ್ ನಲ್ಲಿ ಬಂದು ಇಳಿದಿದ್ದೇವೆ. ಕರ್ನಾಟಕದ ಯಾವ ಮೂಲೆಯಿಂದ ಬಂದರೂ ಇಲ್ಲೇ ಇಳಿಯಬೇಕಾಗುತ್ತದೆ. ನಾವು ಇಲ್ಲಿಂದ ಪವಿತ್ರ ನದಿಯಾದ ಕುಮಾರಧಾರೆಗೆ ಹೋಗಿ ಮಿಂದು ನಂತರ ದೇವರ ದರ್ಶನಕ್ಕೆ ಹೋಗೋಣ ಬನ್ನಿ. ಕುಮಾರಧಾರಾ ನದಿ, ಆಹಾ, ಹೆಸರು ಎಷ್ಟು ಚೆನ್ನಾಗಿದೆ ಅಲ್ಲವೇ? ಶಿವನ ಪುತ್ರ ಕಾರ್ತಿಕೇಯನ ಹೆಸರಿನಿಂದ ಹರಿಯುತ್ತಿರುವ ಧಾರೆ. ಈ ನದಿಯ ಐತಿಹ್ಯವೇನೆಂದರೆ, ತಾರಕಾಸುರನ ಸಂಹಾರಕ್ಕಾಗಿಯೇ ಜನ್ಮವೆತ್ತಿದ ಕುಮಾರಸ್ವಾಮಿಯು ತಾರಕಾಸುರ ಮತ್ತು ಪದ್ಮಾಸುರನನ್ನು ಯುದ್ಧದಲ್ಲಿ ಸಂಹಾರ ಮಾಡಿದ ನಂತರ ತನ್ನ ಆಯುಧವನ್ನು ಈ ನದಿಯಲ್ಲೇ ಮುಳುಗಿಸುತ್ತಾನೆ. ಆದ್ದರಿಂದ ಈ ನದಿಗೆ ಶಕ್ತಿ ಮತ್ತು ಪಾವಿತ್ರ್ಯತೆ ಹೆಚ್ಚಾಯಿತು ಎಂಬ ಐತಿಹ್ಯವಿದೆ. ಆದ್ದರಿಂದಲೇ ಈ ಕುಮಾರಧಾರಾ ನದಿಯಲ್ಲಿ ಸ್ನಾನ ಮಾಡಿದರೆ ಚರ್ಮ ರೋಗಗಳು ವಾಸಿಯಾಗುತ್ತದೆ ಎಂದು ಪುರಾಣಗಳಲ್ಲಿ ತಿಳಿಸಲ್ಪಟ್ಟಿದೆ. ತಾರಕಾಸುರನ ವಧೆಯಾದ ನಂತರ ಸುಬ್ರಹ್ಮಣ್ಯ ಸ್ವಾಮಿಯು ಕುಮಾರ ಪರ್ವತಕ್ಕೆ ಬಂದಾಗ ದೇವೇಂದ್ರನು ಸಂತೋಷದಿಂದ ತನ್ನ ಮಗಳಾದ ದೇವಸೇನೆಯನ್ನು ಕುಮಾರಸ್ವಾಮಿಗೆ ಈ ನದಿ ತೀರದಲ್ಲಿ, ಅಂದರೆ ಮಾರ್ಗಶಿರ ಶುದ್ಧ ಷಷ್ಠಿಯ ದಿನ ವಿವಾಹ ಮಾಡಿಕೊಡುತ್ತಾನೆ. ಈ ನದಿಯು ಉಪ್ಪಿನಂಗಡಿಯಲ್ಲಿ ನೇತ್ರಾವತಿ ನದಿಯನ್ನು ಸೇರುತ್ತದೆ. ಅಲ್ಲಿಂದ ಮುಂದೆ ಹರಿದು ಅರಬ್ಬಿ ಸಮುದ್ರಕ್ಕೆ ಬರುತ್ತದೆ. ಈ ನದಿಯಲ್ಲಿ ಮೀನುಗಳು ಬಹಳ ಇದೆ. ಭಕ್ತಾದಿಗಳು ಮೀನುಗಳಿಗೆ ಪುರಿಯನ್ನು ಹಾಕಿ ದೇವಸ್ಥಾನಕ್ಕೆ ಹೋಗುತ್ತಾರೆ. ಬನ್ನಿ, ನಾವು ಈಗ ದೇವಾಲಯದ ಕಡೆ ಹೋಗೋಣ. ಈಗ ನಾವು ಕುಕ್ಕೆ ಸುಬ್ರಹ್ಮಣ್ಯದ ಬಗ್ಗೆ ತಿಳಿದುಕೊಳ್ಳೋಣ. ದಕ್ಷಿಣ ಕನ್ನಡದ ಕಡಬ ತಾಲೂಕಿನಲ್ಲಿ ಈ ದೇವಾಲಯವಿದೆ. ಇಲ್ಲಿಗೆ ರೈಲು ಮತ್ತು ಬಸ್ ಸಂಪರ್ಕ ಇದೆ. ದೇವಸ್ಥಾನದ ಹಿಂಭಾಗದಲ್ಲಿ ದರ್ಪಣ ತೀರ್ಥವು ಹರಿಯುತ್ತದೆ. ವಾಸುಕಿ ಮತ್ತು ಇತರ ಸರ್ಪಗಳು ಸುಬ್ರಹ್ಮಣ್ಯದ ಗುಹೆಗಳಲ್ಲಿ ಸುಬ್ರಹ್ಮಣ್ಯ ದೇವರ ಅಡಿಯಲ್ಲಿ ಆಶ್ರಯ ಪಡೆದಿವೆ ಅಂತ ನಂಬಿಕೆ.
ಇಲ್ಲಿ ಸುಬ್ರಹ್ಮಣ್ಯನನ್ನು ಹಾವಿನ ರೂಪದಲ್ಲಿ ಪೂಜಿಸಲಾಗುತ್ತದೆ. ಜಾತಕದಲ್ಲಿನ ಸರ್ಪದೋಷ ಮತ್ತು ಕಾಳಸರ್ಪದೋಷದಿಂದ ಅನಾರೋಗ್ಯ, ತಡೆ ವಿವಾಹ, ಸಂತಾನಹೀನತೆ ಇತ್ಯಾದಿ ತೊಂದರೆಗಳಿರುವವರಿಗೆ ಪರಿಹಾರ ಇಲ್ಲಿ ಮಾಡುತ್ತಾರೆ. ಈ ಕ್ಷೇತ್ರಕ್ಕೆ ದೇಶದ ನಾನಾ ಮೂಲೆಗಳಿಂದ ಭಕ್ತರು ಬಂದು ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಅಶ್ಲೇಷ ಪೂಜೆ ಇತ್ಯಾದಿ ಸೇವೆ ಸಲ್ಲಿಸಿ ದೋಷಮುಕ್ತರಾಗುತ್ತಾರೆ. ಕುಜದೋಷವಿರುವವರೂ ಸಹ ಇಲ್ಲಿ ಪರಿಹಾರ ಕಾಣುತ್ತಾರೆ. ಕಾರ್ತಿಕೇಯನು ಭಕ್ತರ ದೋಷಗಳನ್ನು ಪರಿಹಾರ ಮಾಡುವ ಸಲುವಾಗಿಯೇ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾನೆ. ನೋಡಿ, ಈ ರಸ್ತೆಯಲ್ಲಿ ಹೋದರೆ ಪಾದರಕ್ಷೆಗಳನ್ನು ಇರಿಸಿಕೊಳ್ಳುವ ಸ್ಟ್ಯಾಂಡ್ ಇದೆ. ಶ್ರೀ ಶಂಕರಾಚಾರ್ಯರ ಕಾಲಮಾನದಲ್ಲಿ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಶ್ರೀ ಆದಿಶಂಕರಾಚಾರ್ಯರು ದಿಗ್ವಿಜಯಕ್ಕಾಗಿ ಇಲ್ಲಿಗೆ ಬಂದು ಕೆಲವು ದಿನ ವಾಸ ಮಾಡಿದ್ದರೆಂದು ಆನಂದ ವಿರಚಿತ ಶಂಕರ ವಿಜಯದಲ್ಲಿ ಹೇಳಿದೆ. ಶ್ರೀ ಶಂಕರಾಚಾರ್ಯ ವಿರಚಿತ ಸುಬ್ರಹ್ಮಣ್ಯ ಭುಜಂಗ ಪ್ರಯಾತ ಸ್ತೋತ್ರದಲ್ಲಿ ಭಜೆ ಕುಕ್ಕೆಲಿಂಗಂ ಎಂದು ಈ ಕ್ಷೇತ್ರದ ಉಲ್ಲೇಖವಾಗಿದೆ. ಮತ್ತೆ ಶ್ರೀ ಸ್ಕಂದ ಪುರಾಣದಲ್ಲಿ ಸನತಕುಮಾರ ಸಂಹಿತೆಯಲ್ಲಿ ಸಹ್ಯಾದ್ರಿ ಖಂಡದ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರವು ಧಾರಾ ನದಿಯ ತೀರದಲ್ಲಿದೆ ಎಂದು ಉಲ್ಲೇಖಿಸಿದೆ. ಸ್ನೇಹಿತರೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಎಷ್ಟು ವರ್ಷಗಳ ಇತಿಹಾಸವಿದೆ ಎಂದು ಗೊತ್ತಾಯಿತಲ್ಲವೇ? ಹಿಂದೆ ಇಲ್ಲಿ ಸ್ಮಾರ್ತ ಬ್ರಾಹ್ಮಣರಿಂದ ಪೂಜೆಗೊಳ್ಳುತ್ತಿದ್ದ ಸುಬ್ರಹ್ಮಣ್ಯ ಈಗ ಮಾಧ್ವ ಬ್ರಾಹ್ಮಣರಿಂದ ಪೂಜೆಗೊಳ್ಳುತ್ತಿದೆ. ಮಧ್ವಾಚಾರ್ಯರು ಸಹ ಈ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಆಗಲೇ ಇಲ್ಲಿ ಒಂದು ಮಠ ಸ್ಥಾಪನೆ ಮಾಡಿದ್ದಾರೆ. ನೋಡಿ, ಈ ಪ್ರಾಂಗಣದಲ್ಲೇ ಆಶ್ಲೇಷ ಬಲಿ ಪೂಜೆ ಮಾಡಿಸುತ್ತಿದ್ದಾರೆ. ನಾವು ಮೊದಲು ದರ್ಶನ ಮಾಡಿಕೊಳ್ಳೋಣ ಬನ್ನಿ. ನೋಡಿ, ಈ ಮೂರ್ತಿಯ ಕೆಳಭಾಗದಲ್ಲಿ ಕುಕ್ಕೆ ಲಿಂಗವಿದೆ. ಆನಂತರ ಅದರ ಮೇಲೆ ವಾಸುಕಿ ಇದೆ, ಅದರ ಮೇಲೆ ಆದಿಶೇಷ, ಅದರ ಮೇಲೆ ಮಯೂರವಾಹನನಾಗಿ ಸುಬ್ರಹ್ಮಣ್ಯ ಸ್ವಾಮಿ ಕುಳಿತಿದ್ದಾರೆ.
ಕಣ್ತುಂಬ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವಾಯಿತು. ಮನಸ್ಸಿಗೆ ಬಹಳ ಸಂತೋಷವಾಯಿತು. ಅದೇ ಆನಂದದಿಂದ ಬಂದು ಸ್ವಾಮಿಯ ಲಡ್ಡು ಪ್ರಸಾದ ತೆಗೆದುಕೊಂಡೆವು. ಈಗ ಹಸಿವಾಗುತ್ತಿದೆ, ಅನ್ನಪೂರ್ಣೆಯ ಪ್ರಸಾದ ತಿನ್ನೋಣ ಬನ್ನಿ. ಸ್ನೇಹಿತರೆ, ಊಟದ ಹಾಲ್ಗೆ ದೇವಸ್ಥಾನದಿಂದ ಕನೆಕ್ಷನ್ ಇರುವುದರಿಂದ ಇಲ್ಲೇ ನಮಗೆ ಸರತಿ ಸಾಲು ಕಾಣಸಿಗುತ್ತದೆ ನೋಡಿ. ಬೆಳಗ್ಗೆಯಿಂದ ಇಷ್ಟು ಹೊತ್ತು ಕಾದಿದ್ದೆವು, ಇನ್ನೂ ಸ್ವಲ್ಪ ಕಾದರೆ ಸ್ವಾಮಿಯ ಪ್ರಸಾದ ಸಿಗುತ್ತದೆ. ಕುಮಾರಧಾರೆ ಮಿಂದೇವು, ಕುಕ್ಕೆಲಿಂಗನ ಕಂಡೇವು, ಕೊಪ್ಪರಿಗೆ ಅನ್ನ ಉಂಡೇವು ಎಂಬ ಪೂರ್ವಕಾಲದ ನಾಣ್ಣುಡಿಯಂತೆ ಇಲ್ಲಿ ಪ್ರತಿದಿನವೂ ಅನ್ನದಾನದ ಸೇವೆ ನಡೆಯುತ್ತಿರುತ್ತದೆ. ನೋಡಿ, ಊಟದ ಹಾಲ್ ಎಷ್ಟು ಶುಚಿತ್ವವನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಬಾಳೆ ಎಲೆಯಲ್ಲಿ ಊಟ ಮಾಡುವುದೇ ಒಂದು ಆನಂದ. ಅನ್ನ, ಪಲ್ಯ, ಸಾಂಬಾರ್ ಅಷ್ಟೇ, ಆದರೆ ಮದುವೆ ಊಟವೂ ಸಹ ಏನು ಇದರ ಮುಂದೆ ಇಲ್ಲ, ಅಷ್ಟು ತೃಪ್ತಿಯಾಗುತ್ತದೆ. ಅದುವೇ ಪ್ರಸಾದದ ಮಹಿಮೆ.
ಹಸಿದ್ದದ್ದರಿಂದ ಊಟ ಬಹಳ ರುಚಿಯಾಗಿದೆ. ಈಗ ನಾವು ಊಟ ಮುಗಿಸಿ ಇಲ್ಲಿಂದ ನೇರವಾಗಿ ಆದಿಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಅಂಗಡಿಗಳನ್ನು ನೋಡುತ್ತಿದ್ದೇವೆ. ಭಕ್ತಾದಿಗಳು ತಮಗೆ ಬೇಕಾದುದನ್ನು ತೆಗೆದುಕೊಳ್ಳಬಹುದು. ಇಲ್ಲಿ ಏನೇನು ಮಾರುತ್ತಾರೆ ನೋಡೋಣ ಬನ್ನಿ ಸ್ನೇಹಿತರೆ. ಶುದ್ಧವಾದ ಕೊಬ್ಬರಿ ಎಣ್ಣೆ, ಜೇನುತುಪ್ಪ, ಕಾಫಿ ಪುಡಿ, ವನಸುಮ, ಜೋನಿ ಬೆಲ್ಲ, ಟೀ ಪುಡಿ, ಸಾಂಬಾರ ಪದಾರ್ಥಗಳಾದ ಚಕ್ಕೆ, ಲವಂಗ, ಅಡಿಕೆ, ಕಸ್ತೂರಿ ಮೇಥಿ, ಪಲಾವ್ ಎಲೆ, ಹೂವು, ಮೆಂತ್ಯೆ, ಧನಿಯಾ ಮತ್ತು ಗಾಡಿಗಳಿಗೆ ಕಟ್ಟುವುದಕ್ಕೆ ಕೀ ಬಂಚಸ್, ಮಕ್ಕಳ ಆಟದ ಸಾಮಾನುಗಳು, ಕುಟಾಣಿ ಮತ್ತು ದೇವರ ಫೋಟೋಗಳು ಇತ್ಯಾದಿ ಎಲ್ಲ ಇಲ್ಲಿ ಮಾರುತ್ತಿದ್ದಾರೆ. ನಾವು ಮುಖ್ಯವಾದ ಜಾಗಕ್ಕೆ ಬಂದಿದ್ದೇವೆ. ಇದೇ ನೋಡಿ ಆದಿ ಸುಬ್ರಹ್ಮಣ್ಯ ದೇವಸ್ಥಾನದ ಒಂದು ನೋಟ. ಪಕ್ಕದಲ್ಲಿ ನದಿ ಹರಿಯುತ್ತಿದೆ. ಇದು ಕುಮಾರಧಾರೆಯ ಉಪನದಿಯಾದ ಪವಿತ್ರ ದರ್ಪಣ ತೀರ್ಥ. ಇದು ದೇವಾಲಯದ ಪಕ್ಕದಲ್ಲೇ ಹರಿಯುವುದರಿಂದ ಬಹಳ ಸುಂದರವಾಗಿ ಕಾಣುತ್ತದೆ ದೇವಸ್ಥಾನ. ಕುಕ್ಕೆಗೆ ಬಂದು ಸುಬ್ರಹ್ಮಣ್ಯನ ದರ್ಶನ ಮಾಡಿದವರು ತಪ್ಪದೇ ಆದಿ ಸುಬ್ರಹ್ಮಣ್ಯನ ದರ್ಶನ ಪಡೆಯುತ್ತಾರೆ. ಅಲ್ಲಿ ವಲ್ಮಿಕ ರೂಪದಲ್ಲಿರುವ, ಅಂದರೆ ಹುತ್ತದ ರೂಪದಲ್ಲಿರುವ ದೇವರ ದರ್ಶನ ಮಾಡಿ ಮೃತ್ತಿಕ ಪ್ರಸಾದ ಸ್ವೀಕರಿಸಬೇಕು ಎಂಬ ನಂಬಿಕೆ ಇದೆ. ನೋಡಿ, ಈ ನದಿಯಲ್ಲಿ ಕಲ್ಲುಗಳನ್ನು ಜೋಡಿಸಿ ಹೋಗುತ್ತಾರೆ. ಅಂದರೆ ಮನೆಯ ಕಟ್ಟದೇ ಇರುವವರಿಗೆ ಮನೆ ಕಟ್ಟಲು ವ್ಯವಸ್ಥೆಯಾಗುತ್ತದೆ ಎಂಬ ನಂಬಿಕೆಯಿಂದ ಇಲ್ಲಿ ಕಲ್ಲು ಜೋಡಿಸಿ ಹೋಗುತ್ತಾರೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಉತ್ತರಕ್ಕೆ ಸುಮಾರು 500 ಮೀಟರ್ ದೂರದಲ್ಲಿ ಆದಿ ಸುಬ್ರಹ್ಮಣ್ಯ ದೇವಸ್ಥಾನವಿದೆ. ಅಲ್ಲಿ ವಲ್ಮಿಕಗೆ ದಿನವೂ ನಂದಾದೀಪ ಮತ್ತು ನೈವೇದ್ಯಗಳು ನಡೆಯುತ್ತದೆ. ಮತ್ತೆ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇಲ್ಲೇ ಇರುತ್ತದೆ. ಪವಿತ್ರ ಹುತ್ತದ ಮಣ್ಣು ಅಥವಾ ಮೂಲ ಮೃತ್ತಿಕಾ ಪ್ರಸಾದಕ್ಕೆ ವಿಶೇಷ ಮಹತ್ವವಿದೆ. ಇದನ್ನು ವರ್ಷಕ್ಕೊಮ್ಮೆ ಅಂದರೆ ಜಾತ್ರಾ ಸಂದರ್ಭದಲ್ಲಿ ತೆಗೆಯಲಾಗುತ್ತದೆ. ಬಳಿಕ ವರ್ಷವಿಡೀ ವಿತರಿಸುತ್ತಾರೆ. ಪವಿತ್ರವಾಗಿರುವ ಈ ಮೃತ್ತಿಕಾ ಪ್ರಸಾದದಲ್ಲಿ ಔಷಧೀಯ ಗುಣಗಳು ಇದೆ ಎಂಬ ನಂಬಿಕೆ ಇದೆ. ಇದರ ಉಪಯೋಗ ಹೇಗೆ ಮಾಡಬೇಕೆಂದರೆ, ಚಿಟಿಕೆಯಷ್ಟು ಪ್ರಸಾದವನ್ನು ನೀರಿನೊಂದಿಗೆ ಸೇವಿಸಿದರೆ ಚರ್ಮರೋಗ ಗುಣವಾಗುತ್ತದೆ. ಸರ್ಪ ಭಯ ಹೊಂದಿರುವವರು ಹಣೆಯಲ್ಲಿ ಧರಿಸುವುದರಿಂದ ಸರ್ಪದ ಭೀತಿ ನಾಶವಾಗುತ್ತದೆ. ನೋಡಿ, ದೇವಸ್ಥಾನದ ಹಿಂಭಾಗಕ್ಕೆ ನಾವು ಸುತ್ತುವರೆದು ಬಂದು ಇಲ್ಲಿ ದರ್ಶನಕ್ಕೆ ಹೋಗಬೇಕಾಗುತ್ತದೆ.
ನೋಡಿ, ಅದೇ ದೇವರ ಗರ್ಭಗುಡಿ. ನಮಸ್ಕಾರ ಮಾಡಿಕೊಳ್ಳಿ. ಒಳಗಡೆ ಕ್ಯಾಮ್ರಾ ಅಲೋವಿಲ್ಲ. ದೇವಸ್ಥಾನಕ್ಕೆ ಅಂಟಿಕೊಂಡಂತಿರುವ ಪುಷ್ಪೋದ್ಯಾನವನ್ನು ನೋಡೋಣ ಬನ್ನಿ. ಇಲ್ಲಿ ಹಸಿರು ವಾತಾವರಣ ಚೆನ್ನಾಗಿದೆ. ಪ್ರಕೃತಿಯ ವಿಹಂಗಮ ನೋಟ ಕಾಣುತ್ತದೆ. ನೋಡಿ, ಹಿಂದೆ ಸುತ್ತಲೂ ಸುತ್ತುವರಿದ ಬೆಟ್ಟಗಳು. ಇದು ಕುಕ್ಕೆ ಶ್ರೀ ಅಭಯ ಮಹಾಗಣಪತಿ ದೇವಸ್ಥಾನ. ಇಲ್ಲಿ 21 ಅಡಿ ಎತ್ತರದ ಅತ್ಯಂತ ದೊಡ್ಡ ಏಕಶಿಲಾ ವಿಗ್ರಹವಿದೆ. ವಾಸ್ತುಶಿಲ್ಪ ನೇಪಾಳಿ ಶೈಲಿಯಲ್ಲಿದೆ. ಸ್ನೇಹಿತರೆ, ನಾವು ಈಗ ನೋಡ್ತಾ ಇರೋದು ವಾಸುಕಿ ಬಿಲದ್ವಾರ. ಕುಕ್ಕೆ ಮತ್ತು ಕುಮಾರಧಾರ ರಸ್ತೆಯ ಮಧ್ಯದಲ್ಲಿದೆ. ಈ ಬಿಲ ಯಾಕೆ ಪ್ರಸಿದ್ಧಿ ಆಯಿತು ಅಂದರೆ, ಸ್ಕಂದ ಪುರಾಣದಲ್ಲಿ ತಿಳಿಸಿರುವಂತೆ ಒಂದು ಕತೆ ಇದೆ. ಕಶ್ಯಪ ಮುನಿಗೆ ವಿನುತಾ ಮತ್ತು ಕದ್ರು ಎಂಬ ಇಬ್ಬರು ಹೆಂಡತಿಯರಿದ್ದರು. ವಿನುತನ ಮಗ ಗರುಡ, ಕದ್ರುವಿನ ಮಕ್ಕಳು ಸರ್ಪಗಳು. ಒಮ್ಮೆ ಸರ್ಪಗಳು ಮತ್ತು ಗರುಡನ ಮಧ್ಯೆ ದ್ವೇಷ ಉಂಟಾಗಿ ಗರುಡನು ಸಹಸ್ರಾರು ಸರ್ಪಗಳನ್ನು ಕುಕ್ಕಿ ತಿಂದು ಸರ್ಪಗಳ ಕುಲವನ್ನೇ ನಾಶಪಡಿಸಲು ಮುಂದಾಗುತ್ತಾನೆ. ಆಗ ಸರ್ಪಗಳೆಲ್ಲ ಎಲ್ಲೆಂದರಲ್ಲಿ ತಪ್ಪಿಸಿಕೊಂಡು ಹೋದವು. ಆಗ ಸರ್ಪಗಳ ರಾಜನಾದ ವಾಸುಕಿಯು ಗರುಡನಿಂದ ತಪ್ಪಿಸಿಕೊಳ್ಳಲು ಕುಮಾರಧಾರ ಸಮೀಪವಿರುವ ಈ ಬಿಲದಲ್ಲಿ ಅಡಗಿ ಕುಳಿತು ತನ್ನ ಇಷ್ಟ ದೇವರಾದ ಶಿವನನ್ನು ತನ್ನ ಸರ್ಪಕುಲವನ್ನು ಉಳಿಸಲೋಸುಗ ದೀರ್ಘಕಾಲದ ತಪಸ್ಸನ್ನು ಮಾಡುತ್ತಾನೆ. ವಾಸುಕಿಯ ತಪಸ್ಸಿಗೆ ಮೆಚ್ಚಿದ ಶಿವಪರಮಾತ್ಮನು ತನ್ನ ಮಗನಾದ ಸುಬ್ರಹ್ಮಣ್ಯನು ಸರ್ಪಕುಲದ ರಕ್ಷಣೆ ಮಾಡಲು ಇದೇ ಸ್ಥಳದಲ್ಲಿ ನೆಲೆಸುತ್ತಾನೆ ಎಂದು ಆಶೀರ್ವದಿಸುತ್ತಾನೆ. ತಂದೆಯು ವಾಸುಕಿಗೆ ಕೊಟ್ಟ ಮಾತಿನಂತೆ ಸುಬ್ರಹ್ಮಣ್ಯ ಸ್ವಾಮಿಯು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನೆಲೆಸಿರುತ್ತಾರೆ. ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಯಾತ್ರೆ ಇಲ್ಲಿಗೆ ಮುಗಿಯಿತು. ಲಗೇಜ್ ಎಲ್ಲ ತೆಗೆದುಕೊಂಡು ಹೊರಡಲು ಸಿದ್ಧವಾದೆವು. ಆದರೆ ಮಳೆ ಸ್ಟಾರ್ಟ್ ಆಯಿತು. ಆದ್ದರಿಂದ ಮಳೆಯಲ್ಲಿ ದೇವಸ್ಥಾನವನ್ನೊಮ್ಮೆ ನಿಮಗೆ ತೋರಿಸೋಣ ಅಂತ ವಿಡಿಯೋ ಮುಂದುವರೆಸಿದೆವು. ನೋಡಿ, ಮಳೆಯಲ್ಲಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣುತ್ತಿದೆ ಅಲ್ಲವೇ? ನೋಡಿ, ಇಲ್ಲಿ ಸಹ್ಯಾದ್ರಿ ಪರ್ವತಗಳ ತಪ್ಪಲಿನಲ್ಲಿ ಎಷ್ಟು ರಮ್ಯ ರಮಣೀಯ ನೋಟ. ಈ ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಿದ್ದರೆ ಮನೆಗೆ ಹೋಗಲು ಮನಸ್ಸೇ ಆಗುತ್ತಿಲ್ಲ. ಬೆಟ್ಟಗಳು, ಮೋಡಗಳೆಲ್ಲ ಒಂದಾದ ದೃಶ್ಯ ಕಾಣಸಿಗುತ್ತದೆ. ಸ್ನೇಹಿತರೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ನೀವು ಇಲ್ಲಿವರೆಗೂ ಬಂದಿಲ್ಲವೆಂದರೆ ತಪ್ಪದೇ ಒಮ್ಮೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬನ್ನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾವು ಹಾಕುವ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಸಮಸ್ತ ಲೋಕ ಸುಖಿನೋ ಭವಂತು. ವಂದನೆಗಳು.